ತಂಡದವರು ಮೂರು ಐದು ಸೀಟನ್ನು ಗೆದ್ದಿದ್ದೀವಿ. ಅದೇ ಥರ ಟೋಟಲ್ ನಮ್ಮದು ಇಲ್ಲಿ ನಲವತ್ತೆಂಟು ಸೀಟು ಬದಲಿ ಸುಮಾರು ಒಂದು ಮೂವತ್ತೈದು ಸೀಟು, ಮೂವತ್ತೈದಿಂದ ಮೂವತ್ತೆರಡು ಸೀಟು ನಮ್ಮದು ಬಂದಿದೆ. ಸೊ ಹೀಗಾಗಿ ಮೆಜಾರಿಟಿ ಇರೋದ್ರಿಂದ ಏನು ತೊಂದರೆ ಇಲ್ಲ. ಸೊ ಚೇಂಬರ್ಗೆ ಒಳ್ಳೆ ಇದು ಬರುತ್ತೆ. Thank you very much.
ಏನು ಯೋಜನೆ ಇಟ್ಕೊಂಡಿದ್ದೀರಿ?
ಹಾಂ, ಪ್ಲ್ಯಾನಿಂಗ್ ಅಂದರೆ ಇವಾಗ ನಮ್ಮ ಸ್ಮಾಲ್ ಸ್ಕೇಲ್ ಸೆಕ್ಟರ್ದಿಂದ ನಾವು ಸುಮಾರು ಪ್ಲ್ಯಾನಿಂಗ್ ಇಟ್ಕೊತಿದ್ದೀವಿ.
ಪ್ಲಾನಿಂಗ್
ಅಂದರೆ ಈಗ ಏನೇನು ನಮ್ಮ ಸಮಸ್ಯೆಗಳಿದಾವೆ ಗೌರ್ಮೆಂಟ್ ಹತ್ರ ಎಲ್ಲ ಕಂಪ್ಲೀಟ್ ಅವ್ರ ಹತ್ರ ನಾವು ಹೋಗಿ ಸ್ಮಾಲ್ ಸ್ಕೇಲ್ ಆಗಲಿ ಲಾರ್ಜ್ ಸ್ಕೇಲ್ದು ಹಂಡ್ರೆಡ್ ಪರ್ಸೆಂಟ್ ಅವ್ರ ಹತ್ರ ನಾವು ಡಿಮಾಂಡ್ ಮಾಡಿ ಇವಾಗ ಆಲ್ರೆಡಿ ಗೌರ್ಮೆಂಟ್ ನಮ್ಮ ಬಗ್ಗೆ ಚೇಂಬರ್ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇಟ್ಟಿದ್ದಾರೆ. ಯಾಕಂದರೆ ನಾವು M S M E enclave ಮಾಡಿದ್ದೀವಿ, ಆಮೇಲೆ ಇದು ಟೂರಿಸಮ್ ಕಮಿಟಿದು ಒಂದು ದೊಡ್ಡದು ಇದು ಮಾಡಿದ್ದೀವಿ. ಸೊ ಈ ಥರ ಗೌರ್ಮೆಂಟು ನಮ್ಮ ಬಗ್ಗೆ ಭಾಳ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ, ನಮ್ಮೆಲ್ಲ ಆಸೆ ತೀರಿಸ್ತೇನೆ ಅಂತ ಹೇಳಿದ್ದಾರೆ. Thank you. ಹಾಂ, ಅರವಿಂದ್ ಅರವಿಂದ್ ಎನ್ ಬುರ್ಜಿ, ನಾನು ಪೀಣ್ಯ ಪಾಸ್ಟ್ ಪ್ರೆಸಿಡೆಂಟು, ಕಾಶಾ past president, present director in F K C C I.
Shivamurthy ಅಂತ, ಹ್ಯಾಲಿಸ್ ಬ್ಲೂ ಸ್ಟೀಲ್ಸ್ ಎಮ್ ಡಿ ನಾನು. ಬಳ್ಳಾರಿಯಲ್ಲಿದೆ ನಮ್ಮದು ಯೂನಿಟ್ಟು. ಸೊ ಸತತವಾಗಿ ಐದನೇ ವರ್ಷ ನಾನು ಇಲ್ಲಿಗೆ ಕಂಟೆಸ್ಟ್ ಮಾಡಿ ಗೆಲ್ತಾ ಇದ್ದೀನಿ. ಇಲ್ಲಿ ಈ ಎಫ್ ಕೆ ಸಿ ಸಿ ಬಂದ್ಬಿಟ್ಟು ನಾವು ಎಂಟರ್ಪ್ರಿನರ್ಸ್ಗೂ ಮತ್ತು ಗ- ಸರ್ಕಾರಕ್ಕೂ ಒಂದು ಬ್ರಿಡ್ಜ್ ಇದ್ದಂಗೆ. ಸೊ ಇದು ನಮ್ಮ ಇಲ್ಲಿಂದ ಭಾಳ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತಾಯಿದ್ದೀವಿ. ಎಲ್ಲರ ತೊಂದರೆಗಳು ಏನಿದ್ರು ಕೂಡ ಅದಕ್ಕೆ ನಾವು ಸ್ವ- ಸ್ವಲ್ಪ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಗೆದ್ದರೆ ತುಂಬ ಸಂತೋಷ ಆಗಿದೆ.
ನಿಮ್ಮ ಪ್ಲಾನಿಂಗು?
ನಮ್ಮ ಪ್ಲ್ಯಾನಿಂಗು ನೆಕ್ಸ್ಟು ಏನು ಸಮಸ್ಯೆ ಬರ್ತವೆ, ಅದು ಮೇಜರ್ ಸಮಸ್ಯೆಗಳಿದ್ದಾವೆ, ಅವನ್ನೆಲ್ಲ ಸಮ ಅಟ್ಯಾಕ್ ಮಾಡಬೇಕು ಅವರು.
ಬಳ್ಳಾರಿ ಹಿಂದುಳಿದ ಜಿಲ್ಲೆ.
ನಾವು ಬಳ್ಳಾರಿಯಿಂದ ಬಂದು ಇಲ್ಲಿ ಬೆಂಗಳೂರಿಗೆ ಬಂದು ಗೆಲ್ಲಿಯೋದು ತುಂಬ ಕಷ್ಟ. ಯಾಕಂದರೆ ನೈಂಟಿ ಪರ್ಸೆಂಟ್ ವೋಟರ್ಸ್ ಅಲ್ಲಿ ಬೆಂಗಳೂರಲ್ಲಿದ್ದಾರೆ. ಅದೇ ದೇವ್ರ ಕೃಪೆ. ಆಮೇಲೆ ಇಲ್ಲ ನಾವು ನೆಟ್ವರ್ಕ್ ಬೆಳೆಸ್ಕೊಂಡಿದ್ವಿ, ನಮ್ಮ ಕಂಪ್ನಿ ಇಮೇಜ್ ಚೆನ್ನಾಗಿದೆ, ಹಂಗಾಗ್ಬಿಟ್ಟು ನಾವು ಇಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಯಿತು. ಧನ್ಯವಾದ.
K B Lingaraju, Mysuru chamber of ಕಾಮರ್ಸ್ನ ಅಧ್ಯಕ್ಷನಾಗಿದ್ದೇನೆ. F K ಬೆಂಗಳೂರಿನ ಎಫ್ ಕೆ ಸಿ ಸಿ ಐನಲ್ಲಿ ನಾನು ಚುನಾವಣೆಗೆ ಸ್ಪರ್ಧಿಸಿದೆ. ಅಸೋಸಿಯೇಷನ್ ಸೆಕ್ಟರ್ನಲ್ಲಿ ಸ್ಪರ್ಧಿಸಿದೆ. ಏಳು ಜನದಲ್ಲಿ ನಾನು ಒಬ್ಬ ವಿನ್ ಆಗಿದ್ದೀನಿ. ನಮ್ಮ ಕ್ಯಾಟಗರಿನಲ್ಲಿ ನಾನು ಇದಾಗಿ ಏಳನೇವನಾಗಿ ಗೆದ್ದಿದ್ದೀನಿ. ನಾನೀಗ ಎಫ್ ಕೆ ಸಿ ಸಿಯ ಒಬ್ಬ ಡೈರೆಕ್ಟ್ರಾಗಿ ಆಯ್ಕೆಯಾಗಿದ್ದೀನಿ. ಈ ಪಿ ಸಿ ರಾಯರ ಮತ್ತು ರಾಜ್ ಪುರೋಹಿತರ ನೇತೃತ್ವದಲ್ಲಿ ನಾವು ಅಸೋಸಿಯೇಷನ್ ಸೆಕ್ಟರ್ನಲ್ಲಿ ಗೆ ವಿಜಯ ಸಾಧಿಸಿದ್ದೇನೆ ಸರ್.
ಮೈಸೂರು.
ಮೈಸೂರು ಸರ್.
ಮೈಸೂರು ಭಾಳ ಇದಾಗಿದೆ. ಅಲ್ಲಿ ಮೇ ಮೇಟಗಳ್ಳಿ ಇಂಡಸ್ಟ್ರಿಯಲ್ ಎಸ್ಟೇಟು ಎಲ್ಲ ಏನು ಪ್ಲ್ಯಾನ್ ಮಾಡಿಕೊಂಡಿದ್ದೀರಿ?
ಸರ್, ಮೈಸೂರಿನಲ್ಲಿ ನಾನು ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷನಾಗಿದ್ದೇನೆ. ಮೈಸೂರು ಅಲ್ಲಿ ಹೆಬ್ಬಾಳು, ಕ ಹೂಟಗಳ್ಳಿ, ಕೂರ್ಗಳ್ಳಿ, ಮೆ- ನಂಜನಗೂಡ ಎಲ್ಲ ಹಳೆ ಫ್ಯಾಕ್ಟ್ರಿಗಳು ಮುಚ್ಚಿದ್ರು, ಎಮ್ ಎಮ್ ಸಿ ಮತ್ತು ಜಾವಾ ಕೆ ಆರ್ ಮಿಲ್ಗಳು ಮುಚ್ಚಿದ್ರು ಹೊಸ್ದಾಗಿ ಹೊಸ ಫ್ಯಾಕ್ಟ್ರಿಗಳನ್ನ ನಾವು ತಯಾರು ಮಾಡಲಿಕ್ಕೆ, ಹೊಸ್ದಾಗಿ ಓಪನ್ ಮಾಡಲಿಕ್ಕೆ ಭಾಳ ಇದು ಮಾಡ್ತಾಯಿದ್ದೀವಿ. ಈಗ ಹೊಸ ಟೆಕ್ನಾಲಜಿ ಇರೋದ್ರಿಂದ ಲಯರಿ ಮೈಸೂರಿನ ಟ್ರೈನಿಂಗ್ ಸೆಂಟ್ರು ಲಯರಿ ಮೈಸೂರಿನಲ್ಲಿ ಓಪನ್ ಆಗಿದೆ. ಅದ್ರ ಮುಖಾಂತರ ನಾವು ಜಾಸ್ತಿ ಈ ಡಿಜಿಟಲ್ ಇದು ಪ್ರೋಗ್ರಾಮ್ಗಳು ಮಾಡಲಿಕ್ಕೆ, ಡಿಜಿಟಲ್ ಅವೇರ್ನೆಸ್ ಕೊಡಲಿಕ್ಕೆ ನಾವು ಒಂದು ಹೊಸ ಎಂಟರ್ಪ್ರೈನರ್ಸ್ನ ಉತ್ಪಾದನೆ ಮಾಡಲಿಕ್ಕೆ ನಾವು ಈಗಾಗಲೇ ಕ್ರಮ ಜರುಗಿಸಿದ್ದೀವಿ. ಇದು ಎಲ್ಲನೂ ಮುಂದಿನ ದಿನಗಳಲ್ಲಿ ನಾನು ಎಫ್ ಕೆ ಸಿ ಸಿ ಸಹಕಾರದಿಂದ ಮುಂದುವರಿಸ್ತೀನಿ ಸರ್. Thank you.
Sir, ಇವತ್ತು ನಮ್ಮ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಅಂದರೆ ಇಡೀ ನಮ್ಮ ಟ್ರೇಡ್ ಆಗಲಿ, ಸರ್ವಿಸಸ್ ಆಗಲಿ, ಇಂಡಸ್ಟ್ರಿ ಆಗಲಿ, ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಆಗಲಿ, manufacturing, large scale, large trader ಎಲ್ಲ ಒಂದು ಪಂಗಡವನ್ನು ಒಂದು ಸೆಕ್ಟರ್ ವೈಸ್ ಇಲೆಕ್ಷನ್ ಆಯಿತು. ಭಾಳ ಶುದ್ಧಕರಣದ ಇಲೆಕ್ಷನ್ ಆಯಿತು. ಏನು ಕಿಂಚಿಂತೂ ಪ್ರಾಬ್ಲಮ್ ಇಲ್ಲದೆ ಕೆಲವು ಸೆಕ್ಟರ್ಗೆ ಒಂದು ಎರಡು ಮೂರು ಸೆಕ್ಟರ್ಗೆ ಫಟಾಫಟಿ ಐದು ಇಲೆಕ್ಷನ್ಗೆ ಹತ್ತು ಜನ ಇದ್ರೂ ಕೂಡ ಯಾವುದೂ ಗಲಾಟೆ ಇಲ್ಲದೆ ಭಾಳ ಚಂದವಾಗಿ ಇಲೆಕ್ಷನ್ ಮುಗಿದೋಯ್ತು. ಇದರಿಂದ ಎಲ್ಲರಿಗೂ ಭಾಳ ಸಂತೋಷವಾಗಿದೆ. ಈ ಈ ಕ್ರೆಡಿಟ್ ನಮ್ಮ ಅಧ್ಯಕ್ಷರಿಗೆ ಹೋಗುತ್ತೆ, ರಮೇಶ್ ಲಹೋಟಿಗೆ. ಅವರು ಭಾಳ ಸುಧಾರಣೆ. ಮತ್ತು ಈ ಇಲೆಕ್ಷನ್ ಕಂಡಕ್ಟ್ ಮಾಡಿರೋದು ನಮ್ಮ ಎ are you, ನಮ್ಮ ಕೋಆಪರೇಟಿವ್ ನಮ್ಮ ಸೊಸೈಟಿನಿಂದ, ರಿಜಿಸ್ಟ್ರಾರ್ ಆಫ್ ಸೊಸೈಟಿನಿಂದ ಕಂಡಕ್ಟ್ ಮಾಡೋದು ಇಲೆಕ್ಷನ್ ಭಾಳ ಸುಸ್ ಸುಶಿಕ್ಷಿತವಾಗಿ ಕಂಡ ಕಂಡಕ್ಟ್ ಮಾಡಿದ್ದಾರೆ. ಏನೂ ಗಲಾಟೆ ಇಲ್ಲ, ಏನು ಚಿಂತೆ ಇಲ್ಲ, ಸುಖ ಸಮಾಧಾನದಿಂದ ಕಲೆಕ್ಷನ್ ಆಗಿದೆ. ಎಲ್ಲರಿಗೂ ಸಂತೋಷವಾಗಿದೆ.